ಇನಿಯನ ಆತ್ಮ ಇದೇ ತಿಂಗಳು ನವೆಂಬರ್ ಹದಿನಾಲ್ಕರಂದು ದಯವಿಟ್ಟು ಎಲ್ಲರೂ ನೋಡಿ.
ನಿಮ್ಮ ಮುಂದೆ ಬರ್ತಾ ಇದೆ.
ನನ್ನ ಹೆಸರು ಆದಿ ಮಧುಗಿರಿ. ಇನಿಯನ ಆತ್ಮ ಅಂತ ಹೇಳ್ಬಿಟ್ಟು ಟೈಟ್ಲ್ ನೋಡ್ತಾ ಇದ್ದೀರಾ. ಇದು ತುಂಬಾ ಚೆನ್ನಾಗಿ ಬಂದಿದೆ. ಇದರಲ್ಲಿ ನನ್ನ ಕ್ಯಾರೆಕ್ಟರ್ ಏನಪ್ಪ ಅಂತಂದರೆ ಮಂತ್ರವಾದಿ ಕ್ಯಾರೆಕ್ಟ್ರು ಅಗೋರಿ.
ನಾನು ನಿಮ್ಮ ಪ್ರೀತಿಯ ನಿಶಾ ರೆಡ್ಡಿ ಮಾತಾಡ್ತಾ ಇರೋದು. ಇನಿಯನ ಆತ್ಮ.
ನಾನು ಕಿಟ್ಟಿ ತಾಳಿಕೋಟೆ ಅಂತ ವೃತ್ತಿ ರಂಗಭೂಮಿ ಕಲಾವಿದ.
ನಾನು ನಿಮ್ಮ ನರೇಶ್, ಹೊಸ ನಿರ್ದೇಶನ ಇನಿಯನ ಆತ್ಮ ಅಂತ ಚಿತ್ರ ನನ್ನ ನಿರ್ದೇಶನದಿಂದ ಬರ್ತಿದೆ.
ನಮಸ್ತೆ, ನನ್ನ ಹೆಸರು ಕಾರ್ತಿಕ್.
ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್, ಕಾಲಹರ ಕಷ್ಟಹರ ದುಃಖಹರ ದಾರಿದ್ರ್ಯಹರ ರೋಗಹರ ಹರ ಹರ ಮಹಾದೇವ್.
ಈ ಸಿನಿಮಾದಲ್ಲಿ ಏನು ಅದ್ಭುತ ಇದೆ ಅಂತಂದರೆ, ಕರ್ಮ ಯಾರನ್ನು ಯಾವತ್ತೂ ಬಿಡಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಒಬ್ಬ ವ್ಯಕ್ತಿ ಪ್ರೀತಿನ ಕಳ್ಕೊಂಡಾಗ ಅವನಿಗಾಗೋ ನೋವು ಮತ್ತು ಇದ್ದಾಗ ಕೊಡದೇ ಇರೋ ಸಮಯ, ಇವೆಲ್ಲಾನು ಈ ಸಿನಿಮಾದಲ್ಲಿ ನೋಡ್ಬೋದು. ಮತ್ತು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ನೋಡ್ಬೋದು.
ಇನಿಯನ ಆತ್ಮ ಸಿನಿಮಾದಲ್ಲಿ ನಾನು ಫ್ರೆಂಡ್ ಕ್ಯಾರೆಕ್ ಕ್ಯಾರೆಕ್ಟರು ಮತ್ತು ಕಾಮಿಡಿಯನ್ನಾಗಿ ಪಾತ್ರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಸಿನಿಮಾ.
ಇನಿಯನ ಆತ್ಮ ಚಿತ್ರ ಯಾಕೆ ನೋಡಬೇಕು ಅಂತ ಅಂದರೆ, ಇದು ಹೇಗಿರುತ್ತೆ ಅಂತ ಅಂದರೆ, ಕರ್ಮ ಯಾರನ್ನೂ ಬಿಡಲ್ಲ ಅಂತ ಹೇಳ್ತಾರಲ್ವ, ಸೊ ಅದೇ ಇದು ಸಿನಿಮಾ. ಮಾಡಿದ ತಪ್ಪಿಗೆ ಪ್ರತಿಫಲ ಸಿಗುವಂಥದ್ದು ಇದು ಇನಿಯನ ಆತ್ಮ. ಫ್ರೆಂಡ್ಸು ಎಲ್ಲ ಒಂದು ಟ್ರಿಪ್ ಹೋಗಿ ಅಲ್ಲಿ ಒಂದು ಮನೆಯಲ್ಲಿ ಗೆಸ್ಟ್ ಹೌಸಲ್ಲಿ ಸೇರಿ ಅಲ್ಲಿ ನಡೆಯುವಂಥ ಒಂದು ಹಾರರ್ ಕಾಮಿಡಿ ಪ್ರತಿಯೊಂದು ಕೂಡ ನಾವು ಈ ಸಿನಿಮಾದಲ್ಲಿ ನೋಡ್ತೀವಿ.
ಒಂದು ಹೊಸ ಒಂದು ವಿಚಾರವನ್ನು ಇರುತ್ತೆ. ಅಂದರೆ ಏನಾದರೂ ಒಂದು ಕರ್ಮ, ಹಳೆ ಕರ್ಮ ಏನಾದರೂ ಮಾಡಿದ್ರೆ ಅದು ಮತ್ತೆ ನಮ್ಮ ಮುಂದಿಗೆ ಎಷ್ಟು ಕಷ್ಟದಿಂದ ಮತ್ತೆ ನಾವು ನೆರಳಾಡ್ತೀವಿ ಅನ್ನೋದೊಂದು ಚಿತ್ರದಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟ್ರು.
ಇದು ಒಂದು ಹಾರರ್ ಮೂವಿ ಇರೋದ್ರಿಂದ ಸುಮಾರು ನಾವೊಂದು ಏಳು ಎಂಟು ಜನ ಇದ್ದೀವಿ ಆರ್ಟಿಸ್ಟ್ಗಳು. ತುಂಬ ಅದ್ಭುತವಾಗಿ ಟ್ರೆಕ್ಕಿಂಗು ತುಂಬ ಚೆನ್ನಾಗಿ ಮೂಡಿ ಬಂತು. ಮತ್ತು ಆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಸೀನ್ಸ್ಗಳು ಮತ್ತು ಕಾಮಿಡಿ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡುವಂಥ ಸಿನಿಮಾ.
ಒಬ್ಬ ಗೆಳೆಯ ಗೆಳತಿನ ಕಳ್ಕೊಂಡಾಗ ಅವನು ಅನುಭವಿಸೋ ನೋವುಗಳನ್ನ ಈ ಸಿನಿಮಾದಲ್ಲಿ ನಾವು ನೋಡ್ಬೋದು. ಮತ್ತು ಅವಳು ಮರಳಿ ಸತ್ತು ಬಂದಾಗ ಕಾರಣ ನಾವು ಮುಟ್ಟಕ್ಕಾಗದೇ ಇರೋವಂಥ ಒಂದು ಸಿಚುವೇಶನಲ್ಲಿ ಆ ಹೀರೋ ಏನು ಮಾಡ್ತಾನೆ ಅನ್ನೋದನ್ನು ನೋಡ್ಬೋದು.
ಸಿನಿಮಾ ಎಕ್ಸ್ಪೀರಿಯನ್ಸ್ ಅಂತಂದರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಡೈರೆಕ್ಟರ್ ಮಾತ್ರ. ಒಂದೊಂದು ಡೈಲಾಗ್ ತುಂಬಾ ಹೇಳ್ಕೊಟ್ಟಿದ್ದಾರೆ. ಸರ್ ಹೀ ಇದು ಈಗ ಬಂದರೆ ಹೀಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದರೆ ಟೈಮ್ ಸೆನ್ಸ್ ಟೈಮ್ ಸೆನ್ಸ್ ಇರೋರಿಗೆ ಯಾವುದೇ ಕಾರಣಕ್ಕೂ ಮುಂದೆ ಹೋಗೋದಕ್ಕೆ ಯಾವುದೂ ಅಡ್ಡಿ ಬರೋಲ್ಲ. ಟೈಮ್ ಸೆನ್ಸು ತುಂಬಾ ಇಂಪಾರ್ಟೆಂಟು. ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ಗೂ ತುಂಬಾ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೋಲಾರ, ಚಿಂತಾಮಣಿ, ಮೈಸೂರು, ಬಂಗಾರಪೇಟೆ, ಮಂಗಳೂರು ಇತ್ಯಾದಿ ಸ್ಥಳಗಳಲ್ಲಿ ನಾವು ಚಿತ್ರೀಕರಣ ಮಾಡಿದ್ದು. ಹೊಸಬರು ಮಾಡಿದರೆ ಅವ್ರಿಗೆ ಸಪೋರ್ಟ್ ಮಾಡೋಣ, ಮುಂದೆ ಅವ್ರಿಗೂ ಒಂದು ನಾವು ಅನ್ನದಾತರಾಗೋಣ ಅಂತ. ಇಲ್ಲಿ ಅನ್ನದಾತರು ಪ್ರೊಡ್ಯೂಸರ್ ಆದರೆ ಆಡಿಯನ್ಸ್, ನಾನು ನನ್ನ ಪ್ರಕಾರ ಆಡಿಯನ್ಸೇ ನೀವು ಅನ್ನದಾತರಾಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದರೆ ಈಗ ಆ ಪ್ರೊಡ್ಯೂಸರ್ಗೆ ನೀವೀಗ ಎಲ್ಲರೂ ಸಪೋರ್ಟ್ ಮಾಡಬೇಕು.
ಐವತ್ತರಿಂದ ಅರವತ್ತು ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಿದೆ. ಕನ್ನಡ ಮತ್ತು ತೆಲುಗು ಟೂ ಲ್ಯಾಂಗ್ವೇಜಸಲ್ಲಿ ರಿಲೀಸ್ ಆಗ್ತಿದೆ. ಡೆಫಿನೆಟ್ಲಿ ನೀವು ನೋಡಬೇಕಾಗಿ ತಮ್ಮಲ್ಲಿ ಎಲ್ಲ ವಿನಂತಿ. ನಿರ್ಮಾಪಕರಾಗಿ ಬಿ ಕಳಾವತಿ ಅವರು ಅವರು ಮೊದಲ ಪ್ರೊಡಕ್ಷನಲ್ಲಿ ಈ ಮೊದಲ ಪ್ರೊಡಕ್ಷನ್ ನಂಬರ್ ಒನ್ನಿಂದ ಚಿತ್ರ ಇನಿಯನ ಆತ್ಮ ಚಿತ್ರ ಬರ್ತಿದೆ.
ದಯವಿಟ್ಟು ಎಲ್ಲ ಕನ್ನಡ ಜನತೆ ನಮ್ಮ ಸಿನಿಮಾನ ನೋಡಿ.
ಕರ್ಮ ಯಾವತ್ತೂ ಯಾರನ್ನೂ ಬಿಡಲ್ಲ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಸಿನಿಮಾ ಮಾಡಿರೋ ಡೈರೆಕ್ಟರ್ ಸರ್ಗೆ ತುಂಬು ಹೃದಯದ ಧನ್ಯವಾದಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.